ನಮಸ್ತೆ, welcome to all in one Skandakrupa. ಇದು ನಾನು ನನ್ನ ಮಗಳಿಗೆ ವೈಲ್ಡ್ ಲೈಫ್ದು ಫ್ಯಾನ್ಸಿ ಡ್ರೆಸ್ ಇತ್ತು, ಹಾಗಾಗಿ ಅವಳಿಗೆ ಮುಳ್ಳು ಹಂದಿಯ ಒಂದು ಫ್ಯಾನ್ಸಿ ಡ್ರೆಸ್ನ ಮಾಡಿದ್ದೆ. porcupine ಅಂತ ಹೇಳ್ತಾರೆ ಅದಕ್ಕೆ. ಹಾಗೆಯೇ ಅದನ್ನು ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೆ. ಹಾಗೆ ಅವಳ ಫ್ರೆಂಡು ಬಂದಳು, ಆಂಟಿ ನಾನು ಒಂದೇನಾದರೂ ಒಂದು ಆ್ಯನಿಮಲ್ ಮಾಡ್ತೀನಿ ಅಂತ ಹೇಳಿದ್ಲು. ಸೊ ಅವಳಿಗೆ ನಾನು ಹಾಂ ಒಂದು ಎಲಿಫೆಂಟ್ ಕ್ಯಾಪ್ ಇತ್ತು, ಅದನ್ನು ಕೊಟ್ಟಿದ್ದೀನಿ. ಸೊ ಅದರಲ್ಲಿ ಇಬ್ಬರು ಫೈಟ್ ಮಾಡ್ತಾರಂತೆ, ಎಲಿಫೆಂಟ್ ಮತ್ತು porcupine. ಅವ್ರದ್ದೇ ಐಡಿಯಾ. ಸೊ ಏನೋ ಮಾಡ್ತಾಯಿದ್ದಾರೆ, ನಾನು ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಹೀಗೆ ಆಮೇಲೆ ಮುಳ್ಳು ಚುಚ್ಚಿ ಆನೆ ಓಡಿ ಹೋಗುತ್ತಂತೆ, ಅದು ಅವ್ರದ್ದು ಕತೆ. ಸೊ ಹೀಗೆ ಒಂಥರ ಸಂಡೇ ಮಕ್ಕಳೆಲ್ಲ ಜೊತೆಯಲ್ಲಿ ಅವ್ರವ್ರದ್ದು ಐಡಿಯಾಸು ಏನೇನೋ ಚೆನ್ನಾಗಿರುತ್ತೆ. ಅವಳು ಸ್ಕೂಲಲ್ಲಿ ಯಾರಿಗೂ porcupine ಅಂತ ಹೇಳಿದೆ ಗೊತ್ತೇ ಆಗಿಲ್ಲ. ಎಲ್ಲರೂ ಏನಿದು, ಯಾವ ಪ್ರಾಣಿ, ಹೆಡ್ಜಾಗ್ ಅಂತ ಬರುತ್ತೆ, ಅದು ಕೂಡ porcupine ಥರನೇ ಇರುತ್ತೆ, ಅದಾ ಅಂತ ಕೇಳ್ತಾಯಿದ್ರು. ಕೆಲವರು ಕ್ರೋನಾ ಅಂತ ಕೇಳ್ತಾ ಇದ್ರಂತೆ. ಸೊ ಹಾಗಾಗಿ ಇದು ಒಂದು porcupine ನ ಕತೆ. ಸೊ ಎಲ್ಲ ಫ್ಯಾನ್ಸಿ ಡ್ರೆಸ್ ರೆಡಿ ಮಾಡಿ ತಂದು ಹಾಕಿದ್ರು. ನಾನು ಸ್ವಲ್ಪ ಮನೆಯಲ್ಲೇ ಮಾಡೋಣ ಅಂತ ಒಂದಿಷ್ಟು ಒಂದೇನೋ ಒಂದು ಐಡಿಯಾ ಮಾಡಿ ಮಾಡಿದೆ. ಅದು ಪರವಾಗಿಲ್ಲ, ಓಕೆ ಓಕೆ. ಕೈಗೆ ಕೂಡ ಗ್ಲೌಸ್ ಹಾಕ್ಕೊಂಡು ಹಾಗೆ ಅವ್ರದ್ದು ಫೈಟಿಂಗ್ ಕೂಡ ಚೆನ್ನಾಗಿತ್ತು. ಇದಾದ ನಂತರ ಅವರು ಹಾತಿ ರಾಜ ಕಹಾ ಚಲೆ ಸುಂಡ್ ಹಿಲಾಕರ್ ಕಹಾ ಚಲೆ ಸಾಂಗಿಗೆ dance ಮಾಡ್ತೀವಿ ಅಮ್ಮ ಅಂತ ಹೇಳಿದ್ರು. ಸೊ ಆಯಿತು ಅಂತ ಹೇಳಿ ಅದು ಒಂದು ಆಗೋಗ್ಲಿ ಅಂತ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ, ನೋಡಿ.
सूंड हिलाकर कहाँ चले, मेरे घर भी आओ। राजा कहाँ चले, सूंड हिलाकर कहाँ चले, हाथी राजा कहाँ चले, सूंड हिलाकर कहाँ चले, मेरे घर भी आओ ना, हलवा पूरी खाओ ना, मेरे घर भी आओ ना, हलवा पूरी खाओ ना, आओ बैठो कुर्सी पर, कुर्सी बोली चटर पटर, आओ बैठो कुर्सी पर, कुर्सी बोली चटर पटर, चटर पटर चटर पटर।